Hi friends, welcome back to my channel. ಇವತ್ತಿನ ಲಾಗಲ್ಲಿ ಬೆಳ್ಳಿ ದೀಪ ಮತ್ತು ಮುಖವಾಡದ ಬಗ್ಗೆ ನಿಮಗೆ ಕಲೆಕ್ಷನ್ ಬಗ್ಗೆ ನಾನು ಇವತ್ತು ತೋರಿಸೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಸೇವಿಂಗ್ ಪ್ಲಾನ್ಸ್ ಅಂದರೆ ಸೇವಿಂಗ್ ಟಿಪ್ಸ್ ಎಲ್ಲ ನಿಮ್ಮ ಹತ್ರ ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ. ಅದೇ ರೀತಿ ನಾನು ಅಮೌಂಟ್ನ ಸೇವ್ ಮಾಡಿ ಒಂದು ಜೊತೆ ಬೆಳ್ಳಿ ದೀಪ ಮತ್ತು ಬೆಳ್ಳಿ ಮುಖವಾಡನ ತೊಗೊಂಡಿದ್ದೆ. ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೋಬೇಕು ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದಿದ್ದು. ಅದು ಎಷ್ಟಾಯಿತು, ನಾನು ಯಾವ ರೀತಿ ತೊಗೊಂಡೆ ಮತ್ತು ಅದ್ರ ಕಾಸ್ಟ್ ಎಷ್ಟು ಅಂತ ಹೇಳ್ಬಿಟ್ಟು ನಿಮಗೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಲಾಗಲ್ಲಿ ನಾನು ಬೆಳ್ಳಿ ದೀಪ ಮತ್ತು ಮುಖವಾಡದ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಟಿಪ್ಸ್ ಹೇಳಿದ್ದೆ ಅಲ್ವಾ, ಸೊ ಮನಿ ಸೇವಿಂಗ್ ಮಾಡಿ ನಾವು ಏನಾದರೂ ಒಂದು ಬೆಲೆ ಬಾಳೋ ವಸ್ತು ಇಲ್ಲ ನಮಗೆ ಮುಂದಕ್ಕೆ ಯೂಸ್ ಆಗೋ ವಸ್ತು ನಾವು ಹೇಗೆ ಪರ್ಚೇಸ್ ಮಾಡೋದಂತ ಹೇಳ್ಬಿಟ್ಟು, ಅದೇ ರೀತಿ ನಾನು ಸ್ವಲ್ಪ ಅಮೌಂಟ್ನ ಸೇವ್ ಮಾಡಿದ್ದೆ. ಆ ಅಮೌಂಟಲ್ಲಿ ನೀವು ಇವಾಗ ನೋಡ್ತಾ ಇರೋ ಬೆಳ್ಳಿ ದೀಪನ ನಾನು ಪರ್ಚೇಸ್ ಮಾಡಿದ್ದೆ. ಈ ಬೆಳ್ಳಿ ದೀಪ ಬಂದು 800 ಗ್ರಾಮ್ ಮೇಲೆ ಇದೆ ಅನಿಸುತ್ತೆ ಈ ಬೆಳ್ಳಿ ದೀಪ. ಆ್ಯಕ್ಚುಲಿ ಒಂದು ಬೆಳ್ಳಿ ದೀಪ ಆಲ್ರೆಡಿ ತೊಗೊಂಡಿದ್ದೆ. ಆ ಬೆಳ್ಳಿ ದೀಪ ಬಂದು ಲೆಂತ್ ಸ್ವಲ್ಪ ಕಡಿಮೆ ಆಗಿತ್ತು, ಅದಕ್ಕೆ ಇದನ್ನು ಕೊಟ್ಬಿಟ್ಟು ಮತ್ತೆ ಬೇರೆ ತೊಗೊಂಡೆ. ಇವಾಗ ನೋಡ್ತಾ ಇರ್ಬೋದು ಬೆಳ್ಳಿ ದೀಪ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯೂಸ್ ಮಾಡಿದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇದನ್ನು ಯೂಸ್ ಮಾಡಿದ್ದೆ. ಅದ್ರ ಜೊತೆ ಮುಖವಾಡನ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಇದೇ ನೋಡಿ ಮುಖವಾಡ. ಆ್ಯಕ್ಚುಲಿ ಮುಖವಾಡ ಆಲ್ರೆಡಿ ಇತ್ತು, ಬಟ್ ಅದು ಸ್ವಲ್ಪ ಚಿಕ್ಕದಾಗಿದ್ದರಿಂದ ಮತ್ತೆ ನಾನು ಬೇರೆ ತೊಗೋಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ತೊಗೊಂಡಿದ್ದು. ಅದು ಸ್ವಲ್ಪ ತುಂಬ ಚಿಕ್ಕದಿತ್ತು. ಇದು ನೋಡಿ, ಇದು ಇವಾಗ ತೊಗೊಂಡಿರೋ ಮುಖವಾಡ. ಸೊ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕಿದ್ದಿದ್ದು ಮುಖವಾಡ ಇದು. ನೆಕ್ಸ್ಟ್ ಇನ್ನೊಂದು ಪಿಕ್ ಹಾಕ್ತೀನಿ ನೋಡಿ. ಈ ಪಿಕ್ಕಲ್ಲಿ ಬಂದು ಮೊದಲಿದ್ದಿದ್ದು, ಸೊ ಪ್ರೀವಿಯಸ್ಸಲ್ಲಿ ಚಿಕ್ಕದಿತ್ತು ಅಂತ ಹೇಳಿದ್ನಲ್ಲ, ಅದ್ರ ಮುಖವಾಡ ಇದು. ಮತ್ತು ಆ ಇಯರಲ್ಲಿ ಹಾಕಿದ ಜ್ಯುವೆಲ್ಸ್ ಇದೆ ನೋಡಿ, ಇದು ಕಾಸು, ಎಲ್ಲನೂ ಕಾಸು ಮತ್ತು ಒಂದು ಚೋಕರ್ ಇದೆ. ನೀವು ನೋಡ್ತಾ ಇರ್ಬೋದು, ಒಂದು ಲಾಂಗ್ ಕಾಸು ಹಾರ ಇದೆ, ಅದ್ರ ಜೊತೆಗೆ ಇನ್ನೊಂದು ಕಾಸು ನಕ್ಲೆಸ್ ಇದೆ, ಮತ್ತು ಒಂದು ಚೋಕರ್ ಡಿಸೈನ್ ಇದೆ. ಇದಿಷ್ಟು ನಾನು ಹಾಕಿದ್ದಿದ್ದು ಲಾಸ್ಟ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಅದಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಲಾಗಲ್ಲಿ ಯಾವಾಗಾದ್ರೂ ಆ ಕಲೆಕ್ಷನ್ಗಳು ಏನೇನಿದೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಈಗ ಸದ್ಯಕ್ಕೆ ಏನು ದೀಪಾಲಯ ಕಂಬ ಮತ್ತು ಮುಖವಾಡ ಇದೆ ಅದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು ಈ ಡಿಸೈನ್ ಬಂದುಬಿಟ್ಟು. ನಾನು ಈ ಸಲ ಇರೋದನ್ನೆಲ್ಲ ನಾನು ಫುಲ್ಲು ಪ್ಲೇನ್ ಇರೋದೇ ತೊಗೊಂಡಿದ್ದೀನಿ. ಯಾಕೆಂದರೆ ಲಾಸ್ಟ್ ಟೈಮ್ ಇದ್ದಿದ್ದು ಸ್ವಲ್ಪ ಚಿಕ್ಕ ದೀಪಾಲಯ ಕಂಬ ಇತ್ತಲ್ಲ, ಅದು ಬಂದು ಸ್ವಲ್ಪ ಡಿಸೈನ್ ಇರೋದು ತೊಗೊಂಡಿದ್ದೆ. ಅದೇನಾಗ್ತಿತ್ತು, ಕೊಳೆ ಎಲ್ಲ ಆದಾಗ ಅದನ್ನು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಅಂದರೆ ಕ್ಲೀನ್ ಮಾಡಿದ್ರೂ ಅಷ್ಟು ಹೋಗ್ತಾ ಇಲ್ಲ, ಸ್ವಲ್ಪ ಇನ್ ಬಿಟ್ವೀನ್ ಮಿಡಲೆಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸೋದು ಆ ಥರ ಆಗ್ತಾಯಿತ್ತು. ಅದಕ್ಕೆ ನಾನೇನು ಮಾಡಿದೆ, ಈ ಸಲ ಪ್ಲೇನ್ ತೊಗೊಳ್ಳೋಣ, ಪ್ಲೇನ್ ತೊಗೊಂಡ್ರೆ ಅಷ್ಟು ಕೊಳೆ ಆಗೋಲ್ಲ, ಮತ್ತು ಕ್ಲೀನಾಗಿ ವಾಶ್ ಮಾಡಿದ್ರೂ ಇದೇ ಥರನೇ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಸತಿ ಪ್ಲೇನ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಫುಲ್ ಪ್ಲೇನಲ್ಲೇ ನಾನು ತೊಗೊಂಡಿರೋದಿದು.
ನೀವು ನೋಡ್ತಾ ಇರ್ಬೋದು, ಒಳಗಡೆ ಎಣ್ಣೆ ಬಿಟ್ಟರು ಅಷ್ಟೇ ತುಂಬ ಎಣ್ಣೆ ಬಿಡ್ಬೋದು, ಅಷ್ಟು ಇದೆ ಒಳಗಡೆ ಜಾಗ ಬಂದು. ಮತ್ತು ಅದು ಬತ್ತಿ ಇಡ್ತಾರಲ್ಲ, ಹತ್ತಿ ಇಡ್ತಾರಲ್ಲ, ಅದು ಬಂದ್ಬಿಟ್ಟು ತುಂಬ ಗಟ್ಟಿಯಾಗಿದೆ. ಅದು ನಾವು ಕೈಯಲ್ಲಿ ಈ ಥರ ಅಂದ್ರೂ ಹೋಗಲ್ಲ, ಅಷ್ಟು ಗಟ್ಟಿ ಇದೆ. ಸೊ ಅದಕ್ಕೆ ಇದನ್ನೆಲ್ಲ ನೋಡಿಬಿಟ್ಟು ಆಮೇಲೆ ಪರ್ಚೇಸ್ ಮಾಡಿದ್ದೆ. ಯಾಕೆಂದರೆ ದೀಪಾವಳಿ ಕಂಬ ಒಂದೊಂದ್ಸಲ ಸೈಡಲ್ಲಿ ಇಟ್ಟಾಗ ಅದು ಬತ್ತಿ ಇಡೋ ಜಾಗದಲ್ಲೆಲ್ಲ ಸ್ವಲ್ಪ ಹೋಗೋದು, ಕಿತ್ತೋಗೋದು ಆ ಥರ ಎಲ್ಲ ಆಗುತ್ತೆ. ಅದು ತುಂಬ ತೆಳುವಾಗಿ ಮಾಡಿರ್ತಾರೆ, ಕಡಿಮೆ ಗ್ರಾಮ್ದಾಗಿದ್ದರೆ. ಇಲ್ಲ ಜಾಸ್ತಿ ಗ್ರಾಮಲ್ಲಿ ಇದ್ರೂ ಅದನ್ನು ನಾವು ನೋಡಿ ತೊಗೋಬೇಕು. ಯಾಕೆಂದರೆ ಅದು ಸ್ವಲ್ಪ ಸ್ಮೂತ್ ಇರುತ್ತೆ, ಪ್ಲಸ್ ಗಟ್ಟಿಯಾಗಿ ಮಾಡಿರಲ್ಲ. ಅವಾಗ ಏನಾಗುತ್ತೆ, ನಾವು ಇಟ್ಟ ಜಾಗದಲ್ಲಿ ಅದು ಸ್ವಲ್ಪ ಮುರ್ಕೊಂಡಂಗೆ ಆಗೋದು, ಆ ರೀತಿ ಆಗುತ್ತೆ. ಅದಕ್ಕೆ ಈ ಸಲ ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಗಟ್ಟಿಯಾಗಿರೋದೇ ನೋಡ್ಕೊಂಡು ಸ್ವಲ್ಪ ಜಾಸ್ತಿ ಗ್ರಾಮ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಇವಾಗ ನೀವು ನೋಡ್ತಾ ಇರ್ಬೋದು ಮುಖವಾಡ. ಈ ಮುಖವಾಡ ಇನ್ ಡೀಟೇಲಾಗಿ ನೀವು ನೋಡ್ತಾ ಇರ್ಬೋದು ಫಸ್ಟಿಂದ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಫುಲ್ಲು ಪ್ಲೇನ್ ಇದೆ, ಅವರೇನು ಅಲಂಕಾರ ಏನು ಮಾಡಿಲ್ಲ. ಈ ಥರ ಪ್ಲೇನ್ ತೊಗೊಂಡು ಒಬ್ಬೊಬ್ಬರು ಏನೇನು ಬೇಕು ಅಲಂಕಾರ ಅದನ್ನೆಲ್ಲ ಅವರೇ ಮಾಡ್ಕೋತಾರೆ. ಇಲ್ಲಾಂದರೆ ಜ್ಯುವೆಲರಿ ಶಾಪಿಗೆ ಕೊಟ್ಟು ಯಾವ ರೀತಿ ಬೇಕೋ ಆ ರೀತಿ ಅಲಂಕಾರ ಮಾಡಿಸ್ಕೋತಾರೆ. ಬಟ್ ನಾನು ಇದಕ್ಕೆ ಅಲಂಕಾರ ಮಾಡಿಸಿದ್ದೆ, ಬಟ್ ಹೆವಿಯಾಗಿ ಏನೂ ಮಾಡಿಸಿರ್ಲಿಲ್ಲ. ಇದಕ್ಕೆ ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಷ್ಟು ಮಾತ್ರ ನಾನು ಈ ಸಲ ಅಲಂಕಾರ ಮಾಡಿಸಿದ್ದೆ. ಮತ್ತು ದೇವರಿಗೆ ಅರ್ಶಿಣದ ಕೊಂಬು ಕಟ್ತಾರಲ್ವ, ಅದ್ರ ಬದಲು ನಾನೇನು ಮಾಡಿದೆ, ಅದು ತಾಳಿ ಹಾಕ್ತಾರಲ್ಲ ಅದನ್ನೇ ಗೋಲ್ಡ್ ತೊಗೊಂಡು ಅವ್ರ ಕೈಲೇ ಅದನ್ನು ಮಣಿ ಎಲ್ಲ ಹಾಕ್ಸಿದ್ದೆ. ಮತ್ತು ಕಣ್ಣ ಹತ್ರ ಮತ್ತು ಹುಬ್ಬೆ ಹತ್ರ ಮತ್ತು ತುಟಿಗೆ ಎಲ್ಲ ಎಷ್ಟು ಮಿನಿಮಲ್ ಎಷ್ಟು ಬೇಕೋ ಅಷ್ಟು ಮಾತ್ರ ಡಿಸೈನ್ ಮಾಡಿಸಿದ್ವಿ. ಅದು ಹತ್ರದಿಂದ ನಿಮಗೆ ಕಾಣಿಸ್ತಿಲ್ಲ ಅನಿಸುತ್ತೆ ಪಿಕ್ಚರಲ್ಲಿ, ಅದೊಂದು ಪಿಕ್ಚರ್ ಹಾಕ್ತೀನಿ ಹತ್ರದಿಂದ ಎಷ್ಟು ಡಿಸೈನ್ ಮಾಡಿಸಿದೆ ಅಂತ ಹೇಳ್ಬಿಟ್ಟು. ಮತ್ತು ನೀವು ನೋಡ್ತಾ ಇರ್ಬೋದು, ಅದು 92.5 ಹಾಲ್ ಮಾರ್ಕ್ ಇರೋದು ನಾನು ತೋರಿಸ್ತಾ ಇದ್ದೀನಿ. ಮತ್ತು ಇದು ಬಂದು 200 ಗ್ರಾಮ್ 14.500 ಮಿಲಿ ಇದೆ, ಅಲ್ಲಿ ಬ್ಲೂ ಪೆನಲ್ಲಿ ಇದೆಯಲ್ಲ ಅದು. ಮತ್ತು ಇದು 92.5ಅಲ್ಲಿ ಇದು ತೋರಿಸ್ತಾ ಇದ್ದಾರೆ, 92.5 ಹಾಲ್ ಮಾರ್ಕ್ ಅದು. ಮತ್ತು ಯಾರಾದರೂ ಅಷ್ಟೇ ಪರ್ಚೇಸ್ ಮಾಡಿದ್ರೆ ಸಿಲ್ವರು 92.5 ಹಾಲ್ ಮಾರ್ಕ್ ಇರೋದೇ ಪರ್ಚೇಸ್ ಮಾಡಿ. ಯಾಕೆ ಅಂತಂದರೆ ಅದು ನಮಗೆ ರೀವ್ಯಾಲ್ಯೂ ಅಂದರೆ ಕೊಡುತ್ತೆ. ಯಾಕೆ ಅಂತಂದರೆ ನಾವು ಯಾವಾಗೂ ಅದನ್ನು ಅಂಗಡಿಗೆ ಯಾವುದಾದ್ರು ತೊಗೊಂಡೋಗಿ ಕೊಟ್ಟರೆ ಅವತ್ತಿನ ಪ್ರೆಸೆಂಟ್ ರೇಟ್ ಏನಿತ್ತೆ ಅದೇ ರೇಟ್ಗೆ ತೊಗೋತಾರೆ. ನಾವು 70 ಟಚ್ಚು 80 ಟಚ್ ಇತ್ತು ಅಂತಂದರೆ ಅವರು ಅದೇ ರೇಟ್ಗೆ ಅವ್ರು ತೊಗೊಳ್ಳಲ್ಲ. ಮತ್ತು ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಬಂದು ಹೊಸದು ಮುಖವಾಡ. ಇದಕ್ಕೆ ನಾನು ಎಷ್ಟು ಡಿಸೈನ್ ಮಾಡಿಸಿದ್ದೆ ಅಂತ ಹೇಳಿದ್ನಲ್ಲ, ಸೊ ಕಣ್ಣ ಹತ್ರ, ಹುಬ್ಬೆ ಹತ್ರ ಮತ್ತು ಬ್ಲ್ಯಾಕ್ ಎಲ್ಲ ಹಾಕ್ಸಿ ಇಷ್ಟು ಡಿಸೈನ್ ಮಾಡಿಸಿದ್ದೆ. ಆ ರೀತಿ ಕಾಣಿಸ್ತಾ ಇತ್ತು ಡಿಸೈನ್ ಮಾಡಿಸಿದ್ಮೇಲೆ. ಎಲ್ಲರೂ ತುಂಬ ಡಿಸೈನ್ ಮಾಡಿಸ್ಕೋತಾರೆ. ನಾನು ಅಂಗಡಿನಲ್ಲಿ ನೋಡಿದ್ದೆ, because ಆವಾಗ ತಾನೇ ಎಲ್ಲ ಡಿಸೈನ್ ಮಾಡಿಸ್ಕೋತಾಯಿದ್ರು ಯಾವ್ಯಾವ ರೀತಿ ಬೇಕು ಅಂತ ಹೇಳ್ಬಿಟ್ಟು. ನಾನು ಮಿನಿಮಲಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ದೇವಿಗೆ ಅಷ್ಟು ಮಾತ್ರ ನಾನು ಡಿಸೈನ್ ಮಾಡಿಸಿದ್ದೆ. ಇವಾಗ ನೀವು ನೋಡ್ತಾ ಇರ್ಬೋದು ಎರಡು ಒಟ್ಟಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಇದೇ ಬಂದು ನಾನು ತೊಗೊಂಡಿದ್ದು. ಇದನ್ನು ನಾನು ಯಾವ ರೀತಿ ತೊಗೊಂಡೆ ಅಂತಂದರೆ, ನಿಮ್ಮ ಹತ್ರ ಹೇಳ್ದಂಗೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನು ನಾನು ತೊಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ಆ ಪ್ಲ್ಯಾನ್ ಮಾಡಿಕೊಂಡಾಗ ಅದಕ್ಕೆ ಅಂತಲೇ ನಾನೊಂದು 1 ಲಕ್ಷದ ಚೀಟಿ ಹಾಕಿದ್ದೆ. ಇದಕ್ಕೆ ಅಂತಲೇ ನಾನು 1 ಲಕ್ಷ ಚೀಟಿ ಹಾಕಿದ್ದೆ. ಅದು ಜಸ್ಟ್ 1 ಇಯರ್ದು ಅಷ್ಟೇ. ಅದಕ್ಕೆ ನಾನು 6,500 ರೂಪಾಯಿ ಕಟ್ತಾಯಿದ್ದೆ. ಲಾಸ್ಟ್ಗೆ ಅದು ಕರೆಕ್ಟಾಗಿ 1 ಲ್ಯಾಕ್ ರುಪೀಸ್ ಅಂತ ಬರುತ್ತೆ. ಬಟ್ ನನಗೆ ಬೇಕಾಗಿರೋ ಟೈಮ್ಗೆ ಅದು ಬರಲಿಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಳ್ಳೋ ಟೈಮಿಗೆ ಬರಲಿಲ್ಲ. ಇನ್ನು 1 ಮಂತ್ ಆದಮೇಲೆ ಬಂತದು. ಅದಕ್ಕೆ ಏನು ಮಾಡಿದೆ, ಅದು ನಂದು ಕ್ರೆಡಿಟ್ ಕಾರ್ಡಿಂದ ಅದನ್ನು ತೊಗೊಂಬಿಟ್ಟು ಆಮೇಲೆ ಏನು ಮಾಡಿದೆ, ಅದು 1 ಇಯರ್ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಮುಗಿದ ಮೇಲೆ ನನಗೆ ಆ ಚೀಟಿ ಅಮೌಂಟ್ ಬಂತು. ಆ ಅಮೌಂಟನ್ನ ತೊಗೊಂಡು ಆಮೇಲೆ ಕ್ರೆಡಿಟ್ ಕಾರ್ಡ್ ಬಿಲ್ ನಾನು ಪೇ ಮಾಡಿಕೊಂಡೆ. ಬಟ್ 1 ಲಕ್ಷ ನಾನು ಕಟ್ಟಿದ್ದಿದ್ದು, ಬಟ್ ಇದು 1 ಲಕ್ಷ ಆಗಲಿಲ್ಲ, ಇನ್ನೂ ಸ್ವಲ್ಪ ಜಾಸ್ತಿನೇ ಆಯಿತು. ಯಾಕೆ ಅಂತಂದರೆ ನಾನು ತೊಗೊಳ್ಳೋ ಟೈಮಲ್ಲಿ ರೇಟ್ ಬಂದು 101 ರೂಪಾಯಿ ಇತ್ತು 1 ಗ್ರಾಮಿಗೆ. ಮತ್ತು ಬೆಳ್ಳಿ ಮುಖವಾಡ ಮತ್ತು ದೀಪಾಲಯ ಎರಡು ಸೇರಿ 1000 ಗ್ರಾಮ್ ಮೇಲೆ ಆಗಿತ್ತು. ಅದರಿಂದ ಅದು 1 ಲಕ್ಷಕ್ಕೆ ಬರಲಿಲ್ಲ. ಅದರ ಮೇಲೆ ಸ್ವಲ್ಪ ಅಮೌಂಟ್ ಹಾಕಬೇಕಾಗಿತ್ತು, ಒಂದು 20-25 ಅಷ್ಟು ಮೇಲೆ ಆಯಿತು ಅನಿಸುತ್ತೆ, ಮೇಕಿಂಗು ಮತ್ತು GST ಎಲ್ಲ ಸೇರಿ. ಅದು ಸ್ವಲ್ಪ ಎಕ್ಸ್ಟ್ರಾ ಕಾಸ್ಟ್ ಆಯಿತು, ಒಂದು 20-25 ತೌಸಂಡ್ ಅಷ್ಟು ಕಾಸ್ಟ್ ಆಯಿತು ಅಡಿಷನಲ್ ಆಗಿ ನಾನು ಚೀಟಿ ಹಾಕೋದು ಬಿಟ್ಟು. ಸೊ ಈ ರೀತಿ ನಾನು ಮನಿ ಸೇವ್ ಮಾಡಿ ಈ ವರ್ಷಕ್ಕೆ ಇದೆರಡು ತೊಗೋಬೇಕು ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದು. ಇದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡಿಕೊಂಡೆ ಯಾವ ರೀತಿ ತೊಗೊಂಡೆ ಅಂತ. ಸೊ ಇದಾಯಿತು ಈ ವರ್ಷದಲ್ಲಿ ನಾನು ತೊಗೊಂಡಿರೋದು ಬೆಳ್ಳಿ ಐಟಮು. ಇನ್ನು ನೆಕ್ಸ್ಟ್ ಇಯರಿಗೆ ಪ್ಲ್ಯಾನ್ ಮಾಡಬೇಕಂತಂದರೆ ನನಗೆ ಅದು ಬೆಳ್ಳಿದು ಒಂದು ಬಿಂದಿಗೆ ತೊಗೋಬೇಕು ದೇವ್ರು ಕೂರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಇದೆ. ಬಟ್ ನೆಕ್ಸ್ಟ್ ಇಯರ್ಗೆ ಪ್ಲ್ಯಾನ್ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಬೆಳ್ಳಿ ರೇಟು ಇವಾಗ ತುಂಬ ಜಾಸ್ತಿ ಆಗ್ತಾಯಿದೆ. ಅದನ್ನು ಆಲ್ಮೋಸ್ಟ್ 800 to 900 ಮೇಲೆ ಇದ್ರೇ ಅದು ನಮಗೆ ಚೆನ್ನಾಗಿರೋದು ಸಿಗೋದು. ಸೊ ನೋಡಬೇಕು ನೆಕ್ಸ್ಟ್ ವರ್ಷದಲ್ಲಿ ಪ್ಲ್ಯಾನ್ ಮಾಡಿ ಅದನ್ನು ತೊಗೊಳಕ್ಕಾಗತ್ತಾ ಇಲ್ವಾ ಅಂತ ಹೇಳಿಬಿಟ್ಟು.
ಮತ್ತು ಈ ಇಯರ್ ನಾನು ಬೆಳ್ಳಿ ಐಟಮ್ಗೆ ಅಂತ ಹೇಳ್ಬಿಟ್ಟು ನಾನು ಚಿಟ್ಸ್ ಹಾಕಿದ್ದೆನಲ್ಲ, ಅದನ್ನು ಮತ್ತೆ ಈ ಇಯರು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಟ್ ಅದು ಬಂದು ಬರೋದೇ 1 ಲಕ್ಷ ರೂಪಾಯಿ. ಬಟ್ 1 ಲಕ್ಷ ರೂಪಾಯಿಗೆ ಎಷ್ಟು ಬೆಳ್ಳಿ ಐಟಮ್ ಬರುತ್ತೋ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳಿದ್ನಲ್ಲ, ಅದು ಬಿಂದಿಗೆ ಸ್ವಲ್ಪ ಮೋರ್ ದೆನ್ 800 900 ಇದ್ರೇ ಅದು ಚೆನ್ನಾಗಿ ಬರೋದು. ಅದಕ್ಕೆ ಅಡಿಷ್ನಲ್ ಕಾಸ್ಟ್ ಆಗ್ಬೋದು, ಅದಕ್ಕೆ ನೋಡೋಣ. ಅದೇ ಪರ್ಚೇಸ್ ಮಾಡಿದಾಗ ನಿಮ್ಮ ಹತ್ರ ಖಂಡಿತ ಶೇರ್ ಮಾಡ್ಕೋತೀನಿ.
ಇದಾಗಿತ್ತು ಇವತ್ತಿನ ಲಾಗ್. ಎಲ್ಲರಿಗೂ ಬೆಳ್ಳಿ ದೀಪ ಮತ್ತು ಮುಖವಾಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. Thank you everyone.